ಇಂದಿನ ವಿದ್ಯಾರ್ಥಿಗಳ ಕಲಿಕೆ ಒತ್ತಡದಲ್ಲಿ ಸಾಗ್ತಾ ಇದೆಯೇ ಹೊರತು ನೆಮ್ಮದಿಯಾಗಿ ಸಾಗ್ತಾ ಇಲ್ಲ. ಇದಕ್ಕೆ ಪರೋಕ್ಷವಾಗಿ ತಂದೆ ತಾಯಿಗಳಾದ ನಾವು ಕೂಡ ಕಾರಣೀಕರ್ತರಾಗ್ತಾ ಇದ್ದೀವಿ. ಒಂದನ್ನು ಅರ್ಥ ಮಾಡ್ಕೊಳ್ಳಿ, ವಿದ್ಯಾರ್ಥಿಗಳಾದವರು ಇಷ್ಟಪಟ್ಟು ಓದಬೇಕೇ ಹೊರತು ಕಷ್ಟಪಟ್ಟು ಓದಬಾರ್ದು. ಇಷ್ಟಪಟ್ಟು ಓದದ್ದು ಕೊನೆಯವರೆಗೆ ನಮ್ಮ ಜೊತೆಗೆ ಇರುತ್ತೆ. ಕಷ್ಟಪಟ್ಟು ಕಲ್ತದ್ದು ಅರ್ಧದಲ್ಲಿ ಮರೆತು ಹೋಗುತ್ತೆ. ಯಾವತ್ತು ಗಂಡು ಮಕ್ಕಳು ಕಲಿಯಬೇಕು ರೀ, ಹೆಣ್ಣು ಮಕ್ಕಳು ಓದಬೇಕು. ಯಾಕಂದರೆ ಹೆಣ್ಣು ಮಕ್ಕಳು ನಾವು ಬೇರೆಯ ಮನೆಗೆ ಮದುವೆ ಆಗೋದಾಗ ಗಂಡನಿಗೆ ಅಡ್ವೈಸರ್ ಆಗ್ತೀವಿ, ಸಲಹೆ ಸೂಚನೆಗಳನ್ನು ಕೊಡ್ತೀವಿ ಓದಿದ್ರೆ. ಅದೇ ಗಂಡು ಮಕ್ಕಳು ಕಲಿತಿದ್ದರೆ ಅವರು ಪ್ರಾಕ್ಟಿಕಲ್ ಆಗಿ ಕೆಲಸಗಳನ್ನು ಮಾಡಬೇಕಾಗುತ್ತೆ. ತುತ್ತು ಅನ್ನಕ್ಕಾಗಿಯೇ ಕೆಲಸ ಕಾರ್ಯಗಳಲ್ಲಿ ಮಗ್ನರಾಗಬೇಕಾಗುತ್ತೆ. ಅರ್ಥ ಮಾಡ್ಕೊಳ್ಳಿ. ಹಾಗಾಗಿ ಗಂಡು ಮಕ್ಕಳ ಕಲಿಕೆಗೆ ಹೆಚ್ಚಿನ ಒತ್ತನ್ನು ಕೊಡಿ, ಹೆಣ್ಣು ಮಕ್ಕಳು ಓದಲಿಕ್ಕೆ ಹೆಚ್ಚಿನ ಒತ್ತನ್ನು ಕೊಡಿ. ವಿದ್ಯಾರ್ಜನೆ ಅನ್ನೋದು student life is golden life ಅಂತ ಕರೀತಾರೆ. ಇಂತಹ ಗೋಲ್ಡನ್ ಲೈಫ್ನ ನಾವು ಒತ್ತಡದ ಬದುಕಿನಲ್ಲಿ ಕಳೆದೋಗ್ತಾ ಇದ್ದೀವಿ. ಇದಕ್ಕೆ ತಂದೆ ತಾಯಿಗಳು ತುಂಬ ಗೊಂದಲವನ್ನು ಮಾಡಿಕೊಂಡು, ನನ್ನ ಮಗ ಓದಿದ್ರೆ ಮಾತ್ರ ಏನೋ ಸಾಧನೆ ಮಾಡ್ತಾನೆ, ಇಲ್ಲ ಅಂದರೆ ಇಲ್ಲ ಅನ್ನೋ ಒಂದು ಯಾವುದೋ ಪೂರ್ವಗ್ರಹ ಪೀಡನೆಗೆ ಒಳಗಾಗ್ಬಿಟ್ಟಿದ್ದೀವಿ. ಅದಕ್ಕಾಗಿ ಮಕ್ಕಳ ಮೇಲೆ ಹೆಚ್ಚಿನ ಒತ್ತನ್ನು ಕೊಡ್ತಾ ಇದ್ದೀವಿ. ಒಂದನ್ನು ಅರ್ಥ ಮಾಡ್ಕೊಳ್ಳಿ, ಟೆಂತಲ್ಲಿ ನೈಂಟಿ ಏಯ್ಟ್, ಪಿ ಯು ಸಿನಲ್ಲಿ ನೈಂಟಿ ಏಯ್ಟ್, ಇಷ್ಟು ಮಾರ್ಕ್ಸ್ ತೊಗೊಂಡ್ರೆ ಅವ್ರ ಲೈಫ್ ಸೆಟ್ಲ್ ಆಗುತ್ತಾ? ನೆಕ್ಸ್ಟು ಜಾಬ್ ಓರಿಯೆಂಟೆಡ್ ಕೋರ್ಸ್ಗಳಲ್ಲಿ ನಾವು ಭಾಗಿಯಾಗೋದು ಬೇಡವಾ? ಸ್ಪರ್ಧಾತ್ಮಕ ಪರೀಕ್ಷೆಗಳನ್ನು ನಾವು ಧೈರ್ಯವಾಗಿ ಎದುರಿಸೋ ಕೌಶಲ್ಯ ನಮಗೆ ಬೇಡವಾ? ಸ್ಕಿಲ್ ಡೆವಲಪ್ಮೆಂಟ್ ಮಾಡಿರಿ, ಮಾರ್ಕ್ಸ್ ಅಲ್ಲ. ಹವ್ಯಾಸಗಳಿಗೆ ಹೆಚ್ಚಿನ ಒತ್ತನ್ನು ಕೊಡಿ. ಮಕ್ಕಳ ಹವ್ಯಾಸಗಳು ತುತ್ತು ಅನ್ನಕ್ಕೆ ಮಾರ್ಗವನ್ನು ಮಾಡಿಕೊಡ್ತವೆ. ನಿಮ್ಮ ಓದು ಕೈ ಹಿಡಿಲಿಲ್ಲ ಅಂದರೆ, ಆ ಜಾಬ್ಗೆ ನಾವು ಸೆಲೆಕ್ಟ್ ಆಗಲಿಲ್ಲ ಅಂದರೆ, ಕೊನೆ ಪಕ್ಷ ನಮ್ಮ ಹವ್ಯಾಸಗಳಾದರೂ ನಮ್ಮ ಜೀವನಕ್ಕೆ ಒಂದು ದಾರಿ ಮಾಡಿಕೊಡ್ತವೆ. ಇದರ ಬಗ್ಗೆ ಒಂದು ಆಲೋಚನೆಯನ್ನು ಮಾಡಿ. ಆದಾಗ್ಯೂ ಕೆಲವು ವಿದ್ಯಾರ್ಥಿಗಳು ನಾವು ತುಂಬ ಕಷ್ಟಪಟ್ಟು ಓದ್ತೀವಿ, ಏಕಾಗ್ರತೆ ಸಾಧನೆ ಮಾಡೋದಕ್ಕಾಗ್ತಾ ಇಲ್ಲ ಅನ್ನೋದೇ ಆದರೆ ಹಯಗ್ರೀವ ಮಂತ್ರವನ್ನು ಪಠಣೆ ಮಾಡಿ, ಗಣಪತಿಯನ್ನು ಪೂಜೆ ಮಾಡಿ. ಕೇವಲ ಗಣಪತಿಯಲ್ಲ, ಸಿದ್ಧಿ ಮತ್ತು ಬುದ್ಧಿ ಅನ್ನೋ ದೇವತೆಗಳು ಗಣಪತಿಯ ಜೊತೆಲೇ ಇರ್ತಾರೆ. ಅಂತಹ ಗಣಪತಿಯನ್ನು ನೀವು ಪೂಜಿಸಿ ಕಾಯ ವಾಚ ಮನಸ ಪ್ರೀತಿಯಿಂದ ಶ್ರದ್ಧೆಯಿಂದ ನೀವು ಓದಿದ್ದೇ ಆದರೆ ಯಶಸ್ಸನ್ನು ಸಾಧಿಸ್ಬೋದು. ತಂದೆ ತಾಯಿಯ ಬಲವಂತಕ್ಕೆ ಓದಬೇಡಿ, ನಿಮ್ಮ ಇಷ್ಟದ ಪುಸ್ತಕವನ್ನು ಓದಿ. ಅರ್ಥ ಆಯ್ತಲ್ಲ? ಯಾವುದು ಕೀಳಲ್ಲ. ಕೇವಲ ಸೈನ್ಸ್ ಓದಬೇಕು, ಕಾಮರ್ಸ್ ಓದಬೇಕು, ಆರ್ಟ್ಸ್ ಓದರೆ ಮರ್ಯಾದೆ ಇಲ್ಲ ಯಾರೇ ಹೇಳಿದ್ದೋ?
ನಮ್ಮ ಸಮಾಜದ ಉನ್ನತ ಹುದ್ದೆಯನ್ನು ಅಲಂಕಾರ ಮಾಡಬೇಕು ಅಂದರೆ ಆರ್ಟ್ಸ್ ಓದಬೇಕು ಗೊತ್ತಾ? ಹಾಗಾಗಿ ಯಾ ಕಲಾ ವಿಭಾಗ ಆಗಿರ್ಬೋದು, ವಾಣಿಜ್ಯ ವಿಭಾಗ ಆಗಿರ್ಬೋದು, ಅಥವಾ ವಿಜ್ಞಾನ ವಿಭಾಗ ಆಗಿರ್ಬೋದು, ಯಾವುದೇ ವಿಭಾಗದಲ್ಲಿ ಓದಿದ್ರೆ ತಪ್ಪೇನಿಲ್ಲ. ಅವರವರ ಆಸಕ್ತಿಗೆ ಅನುಗುಣವಾಗಿ ನೀವು ಓದ್ಕೊಂಡೋಗಿ. ತಂದೆ ತಾಯಿಗಳು ಕೂಡ ಅದಕ್ಕೆ ಪೂರಕವಾಗಿ ತಮ್ಮ ಮಕ್ಕಳಿಗೆ ಸಪೋರ್ಟ್ ಮಾಡೋದನ್ನು ಕಲೀರಿ. ಬಲವಂತ ವಾಂತಿ ತರಿಸ್ಬಿಡ್ತೀರಿ. ವಾಂತಿ ಮಾಡಿಕೊಂಡಿದ್ದು ಸರಿಯಾಗಿ ಜೀರ್ಣ ಆಗೋದಿಲ್ಲ, ಬದುಕಿಗೆ ದಾರಿದೀಪ ಆಗೋದಿಲ್ಲ ಅಲ್ವಾ? ನಿಮಗೆ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.